ಅನುಪಮ ಗುರು ಮಲ್ಲೇಶ, ಅನುಪಮ ಗುರು ಮಲ್ಲೇಶ, ಜನನ ಮರಣ ಭವನಾಶ, ಜನನ ಮರಣ ಭವನಾಶ, ಅನುಪಮ ಗುರು ಮಲ್ಲೇಶ. ಘನತರ ನಿನ್ನುಪದೇಶ, ಘನತರ ನಿನ್ನುಪದೇಶ, ದಿನಕರ ಕೋಟಿ ಪ್ರಕಾಶ. ಘನತರ ನಿನ್ನುಪದೇಶ, ದಿನಕರ ಕೋಟಿ ಪ್ರಕಾಶ, ಅನುಪಮ ಗುರು ಮಲ್ಲೇಶ, ಜನನ ಮರಣ ಭವನಾಶ, ಅನುಪಮ ಗುರು ಮಲ್ಲೇಶ. ಆ ಶ್ರುತಿತತಿನುತ ಸಂಪನ್ನ ಯತಿಪತಿಗಳ ಮನರನ್ನ, ಶ್ರುತಿತತಿನುತ ಸಂಪನ್ನ ಯತಿಪತಿಗಳ ಮನರನ್ನ, ಸತತವು ನೆನೆಯುವೆ ನಿನ್ನ. ನಾ ಸತತವು ನೆನೆಯುವೆ ನಿನ್ನ. ಸತತವು ನೆನೆಯುವೆ ನಿನ್ನ ಹಿತದಿಂ ಕಾಪಾಡ್ಯನ್ನ ಅನುಪಮ ಗುರು ಮಲ್ಲೇಶ. ಜನನ ಮರಣ ಭವನಾಶ ಅನುಪಮ ಗುರು ಮಲ್ಲೇಶ. ಭಜಿಸುವೆ ನಿನ್ನನು ಅಭಯ ತ್ರಿಜಗದ್ಗುರು ನಿರ್ಮಾಯ. ಭಜಿಸುವೆ ನಿನ್ನನು ಅಭಯ ತ್ರಿಜಗದ್ಗುರು ನಿರ್ಮಾಯ. ಹಜ ವಿಷ್ಣು ಸುರ ಸಮುದಾಯ ನಿಜ ಶಿವ ಕವಿ ಜನ ಸುಪ್ರಿಯ ಅನುಪಮ ಗುರು ಮಲ್ಲೇಶ. ಜನನ ಮರಣ ಭವನಾಶ ಅನುಪಮ ಗುರು ಮಲ್ಲೇಶ. ಅನುಪಮ ಗುರು ಮಲ್ಲೇಶ. ಆ.
ಗುರು ಮಲ್ಲೇಶ ದುರಿತ ವಿನಾಶ, ಗುರು ಮಲ್ಲೇಶ ದುರಿತ ವಿನಾಶ, ಶರಣರ ಪೋಷ ವೀರ ಮಹೇಶ. ಶರಣರ ಪೋಷ ವೀರ ಮಹೇಶ ಗುರು ಮಲ್ಲೇಶ ಆ ಆ ಭಕ್ತಿಯ ಮೂಲನೆ ಆ ಭಕ್ತಿಯ ಮೂಲನೆ ಮುಕ್ತಿಯ ಕೀಲನೆ, ಭಕ್ತಿಯ ಭಕ್ತಿಯ ಮೂಲನೆ ಮುಕ್ತಿಯ ಶೀಲನೆ, ಭಕ್ತಿಯ ತೋರಿ ವಿರಕ್ತಿಯ ಧರಿಸೋ, ಭಕ್ತಿಯ ಮೂಲನೆ. ಭಕ್ತಿಯ ಮೂಲನೆ ಮುಕ್ತಿಯ ಕೀಲನೆ, ಭಕ್ತಿಯ ತೋರಿ ವಿರಕ್ತಿಯ ಧರಿಸೋ, ಭಕ್ತಿಯ ತೋರಿ ವಿರಕ್ತಿಯ ಧರಿಸೋ ಗುರು ಮಲ್ಲೇಶ ದುರಿತ ವಿನಾಶ, ಶರಣರ ಪೋಷ ವೀರಮಹೇಶ, ಶರಣರ ಪೋಷ ವೀರಮಹೇಶ ಗುರು ಮಲ್ಲೇಶ. ಆ ಆ ಆ ಅಂಗವೇ ಲಿಂಗವಾಗಿ, ಲಿಂಗವೇ ಅಂಗವಾಗಿ, ಅಂಗವೇ ಲಿಂಗವಾಗಿ, ಲಿಂಗವೇ ಅಂಗವಾಗಿ, ಸಂಘ ಬೇರಸೆ ನಿಜ ಸಂಘದೊಳಿರಿಸೋ ಅಂಗವೇ.
ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶಾಂತಿ ಶಾಂತಿ ಶಾಂತಿ.
ಧನ್ಯವಾದಗಳು. ಈಗ ವಚನ ಗಾಯನ ಕುಮಾರಿ ದೇವಿಕಾ ಲೋಕೇಶ್.
ಎನ್ನ ಕಾಲೇ ಕಂಬವಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಎನ್ನ ಕಾಲೇ ಕಂಬವಯ್ಯ, ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ಶಿರವೇ ಹೊನ್ನ ಕಳಶವಯ್ಯ, ಎನ್ನ ಶಿರವೇ ಹೊನ್ನ, ಎನ್ನ ಶಿರವೇ ಹೊನ್ನ ಕಳಶವಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು. ಶರಣ.
ವಚನ ಗಾಯನ ನಡೆಸಿಕೊಟ್ಟ ಕುಮಾರಿ ದೇವಿಕಾ ಲೋಕೇಶ್ ಅವರಿಗೆ ಧನ್ಯವಾದಗಳು. ಈಗ ಭರತನಾಟ್ಯ ತನುಶ್ರೀ ಮಂಜುನಾಥ್ ಭರತ ನಡೆಸಿಕೊಡ್ತಿದ್ದಾರೆ ಶ್ರೇಯಸ್.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ದೇವಲಾಪುರ ಶ್ರೀಮಠದಲ್ಲಿ ಶ್ರಾವಣ ಮಾಸದ ಪ್ರವಚನ ಕಾರ್ಯಕ್ರಮ ನಡೆಯುತ್ತಿದ್ದು, ಇಂದು ಈ ವರ್ಷದ ನಾಲ್ಕನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೇವೆ. ಇಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಷಟ್ಸ್ಥಲ ಬ್ರಹ್ಮಶ್ರೀ ಇಮ್ಮಡಿ ಮಡಿವಾಳ ಸ್ವಾಮಿಗಳು, ಶ್ರೀ ಮಡಿವಾಳ ಸ್ವಾಮಿ ಮಠಾಧ್ಯಕ್ಷರು, ಮೈಸೂರು ಇವರು ವಹಿಸಿರುತ್ತಾರೆ. ಶ್ರೀಗಳಿಗೆ ಶ್ರೀಮಠದ ಪರವಾಗಿ ಹಾಗೂ ಶ್ರೀಮಠ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಮಠದ ಶ್ರೀಗಳ ಪರವಾಗಿ ಗೌರವಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ. ಇಂದಿನ ಕಾರ್ಯಕ್ರಮದ ದಿವ್ಯ ಸಮ್ಮುಖವನ್ನು ವಹಿಸಿರುವ ಶ್ರೀ ಗುರುಸ್ವಾಮಿಗಳು ಗುರುಮಲ್ಲೇಶ್ವರ ದಾಸೋಹ ಮಠ ಸೋಮೇಶ್ವರಪುರ ಹಾಗೂ ಶ್ರೀ ಮೂರ್ತಿ ಸ್ವಾಮಿಗಳು ಏಚಗಳ್ಳಿ ಮಠ ಹಾಗೂ ಶ್ರೀ ಚಂದ್ರಶೇಖರ ಸ್ವಾಮಿಗಳು ಘಟವಾಡಿಪುರ ಮಠ ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿಯೂ ಹಾಗೂ ಶ್ರೀಮಠದ ಪರವಾಗಿಯೂ ಹಾಗೂ ಮಠದ ಶ್ರೀಗಳ ಪರವಾಗಿಯೂ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವ ಪೂಜ್ಯ ಶ್ರೀ ಜಡೇಸ್ವಾಮಿಗಳಿಗೂ ಗೌರವಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಈ ಕಾರ್ಯಕ್ರಮದಲ್ಲಿ ಯೋಗ ಹಾಗೂ ಭರತನಾಟ್ಯ ಕಾರ್ಯಕ್ರಮಗಳೊಂದಿಗೆ ರಂಜಿಸಲು ಬಂದಿರುವ ಪುಟಾಣಿಗಳಾದ ಕುಮಾರಿ ತನುಶ್ರೀ ಮತ್ತು ಚಿರಂಜೀವಿ ಮಂಜುನಾಥ್ ಪ್ರಸಾದ್ ಇವರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಈ ಕಾರ್ಯಕ್ರಮಗಳಲ್ಲಿ ಹಾಗೂ ಈ ಈ ಒಂದು ಕಾರ್ಯಕ್ರಮದಲ್ಲಿ ಹಾಸ್ಯ ಮತ್ತು ಹಾಸ್ಯ ಮತ್ತೇನು ಹಾಸ್ಯ ಕಾರ್ಯಕ್ರಮಗಳೊಂದಿಗೆ ನಮ್ಮನ್ನು ರಂಜಿಸಲು ಬಂದಿರುವ ಉಮ್ಮತ್ತೂರು ಬಸವರಾಜ್ ಮತ್ತು ಜಗ್ಗು ಜಾದೂಗಾರ್ ಮೈಸೂರು ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿಯೂ ಹಾಗೂ ಶ್ರೀಮಠದ ಪರವಾಗಿಯೂ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಈ ಕಾರ್ಯಕ್ರಮಗಳಲ್ಲಿ ಭಜನಾ ಕಾರ್ಯಕ್ರಮ ನಡೆಸಿಕೊಡುತ್ತಿರುವ ಭಜನಾ ತಂಡದವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿಯೂ ಹಾಗೂ ಮಠದ ಶ್ರೀಗಳ ಪರವಾಗಿಯೂ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಅರಗುರು ಚರಮೂರ್ತಿಗಳಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿಯೂ ಹಾಗೂ ಮಠದ ಶ್ರೀಗಳ ಪರವಾಗಿಯೂ ಗೌರವಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ. ವಂದನೆಗಳು.
ಸ್ವಾಗತವನ್ನು ನಡೆಸಿಕೊಟ್ಟಂಥ ಶ್ರೇಯಸ್ ಅವರಿಗೆ ಧನ್ಯವಾದಗಳು. ಈಗ ತಾನೇ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಸಿಂಧುವಳ್ಳಿ ಶ್ರೀ ಗುರುಮಲ್ಲೇಶ್ವರ ದಾಸೋಹ ಮಠ ಅಧ್ಯಕ್ಷರಾದ ಶಿವಕುಮಾರ್ ಸ್ವಾಮಿಗಳವರಿಗೆ ತಮ್ಮೆಲ್ಲರ ಪರವಾಗಿ, ಶ್ರೀಮಠದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವತ್ತಿನ ದಿವ್ಯ ಸಮ್ಮುಖವನ್ನ ಮೈಸೂರಿನ ಮಡಿವಾಳ ಸ್ವಾಮಿ ಮಠದ ಪೂಜ್ಯ ಇಮ್ಮಡಿ ಮಡಿವಾಳ ಸ್ವಾಮಿಗಳವರು ವಹಿಸಬೇಕಾಯಿತು. ಅವರು ಯಾವುದೋ ಪಾದಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರೋದ್ರಿಂದ ತಡವಾಗಿ ಅವರ ಕಾರ್ಯಕ್ರಮಕ್ಕೆ ಬರುವ ನಿರೀಕ್ಷೆಯಲ್ಲಿ ಅವರ ಅನುಪಸ್ಥಿತಿಯಲ್ಲೂ ಸಹ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮತ್ತು ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳಿದ್ರೆ ಜಾದೂ ಪ್ರದರ್ಶನ. ಜಗ್ಗು ದಾದಾ ಅಂತೇಳಿ ಖ್ಯಾತರಾಗಿರ್ತಕ್ಕಂಥ ಮೈಸೂರಿನ ಹಾಸ್ಯ ಜಾದೂ ಪ್ರದರ್ಶನಕಾರರಾಗಿರ್ತಕ್ಕಂಥ ಜಾದೂಗಾರರವರು ಇವತ್ತು ಕಾರ್ಯಕ್ರಮ ನಡೆಸಲು ಆಗಮಿಸಿದ್ದಾರೆ. ಅವರ ಜೊತೆಯಲ್ಲಿ ಹಾಸ್ಯ ಉಮ್ಮತ್ತೂರಿನ ಹಾಸ್ಯ ಕಾರ್ಯಕ್ರಮ ನಡೆಸಲು ಬಂದಿರತಕ್ಕಂಥವರು ಬಸವರಾಜರವರು, ಅವರು ಸಹ ಯಶಸ್ವಿ ಹಾಸ್ಯ ಕಲಾವಿದರಾಗಿ ಹೊರಹೊಮ್ತಾ ಇದ್ದಾರೆ. ಅವ್ರಿಗೂ ಸಹ ಸ್ವಾಗತಿಸ್ತಾ ಇದ್ದೇನೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಎಲ್ಲ ಅರಗುರು ಚರಮೂರ್ತಿಗಳಿಗೆ ಮತ್ತು ನಮ್ಮ ಗ್ರಾಮದ ಹಿರಿಯರು ಮತ್ತು ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ಮತ್ತು ತಾಯಂದಿರಿಗೆ, ಪುಟಾಣಿ ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳು ಇವತ್ತು ಈ ಜಾದೂ ಪ್ರದರ್ಶನ ನೋಡಲು ಆಸಕ್ತಿಯಿಂದ ಬರ್ತಾ ಇದ್ದಾರೆ. ದಯಮಾಡಿ ಮಕ್ಕಳು ಮಾತನಾಡದೆ ಸಾವಧಾನವಾಗಿ ಕುಳಿತು ಕಾರ್ಯಕ್ರಮವನ್ನು ವೀಕ್ಷಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇವೆ. ಜೊತೆಗೆ ಇವತ್ತು ಪ್ರತಿದಿನ ನಾವು ಶ್ರಾವಣ ಮಾಸದಲ್ಲಿ ಪ್ರವಚನ ಕೇಳೋದ್ರ ಜೊತೆಗೆ ನಮ್ಮ ಮೈ ಮನ್ ಮನಸ್ಸು ಸಹ ಒಂದು ರೀತಿ ಉಲ್ಲಾಸಿತವಾಗಿರ್ಬೇಕು, ಮೈಂಡ್ ಫ್ರೆಶ್ ಆಗಬೇಕು ಅನ್ನೋ ಉದ್ದೇಶದಿಂದ ಅವ್ರು ನಗು ಬರಬೇಕು, ನಗು ನಗಿಸ್ಬೇಕು ಅನ್ನೋ ಉದ್ದೇಶದಿಂದ ಕೆಲವೊಂದು ಹಾಸ್ಯ ಮತ್ತು ಯಕ್ಷಿಣಿ ಪ್ರದರ್ಶನವನ್ನ ನಮ್ಮ ಪೂಜ್ಯ ಶ್ರೀಗಳವರು ಈ ಒಂದಿಬ್ಬರು ಕಲಾವಿದರನ್ನ ಕರೆಸಿ ಏರ್ಪಡಿಸ್ತಾ ಇದ್ದಾರೆ. ಜೊತೆಗೆ ನಾಲ್ಕನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ನಮ್ಮ ಗ್ರಾಮದ ವಿದ್ಯಾರ್ಥಿನಿ ಕುಮಾರಿ ತನುಷ್ ಮಂಜುನಾಥ್ ಅವರು, ನಮ್ಮ ಚಂದ್ರಪ್ಪನವರ ಮೊಮ್ಮಗಳು, ಮಂಜುನಾಥ್ ಅವರ ಪುತ್ರಿ. ಬಹುಶಃ ಅವಳು ನಾಲ್ಕನೇ ತರಗತಿ ವಿದ್ಯಾರ್ಥಿನಿ. ಪ್ರಾರಂಭದಿಂದಲೂ ಸಹ ಅವಳು ಭರತನಾಟ್ಯವನ್ನ ಕಲಿತಾ ಬಂದಿದ್ದಾಳೆ. ಮತ್ತೆ ಯೋಗವನ್ನ ಅವರ ಅಣ್ಣ ಮಂಜು ಪ್ರಸಾದ್ ಮಂಜು ಅವರು ಸಹ, ಅವಳು ಇವತ್ತು ಯೋಗದಲ್ಲಿ ಸ್ಟೇಟ್ ಲೆವೆಲ್ಗೆ ಆಯ್ಕೆಯಾಗಿರ್ತಕ್ಕಂಥ ಮಂಜುನಾಥ್ ಸ್ಟೇಟ್ ಲೆವೆಲ್ಗೆ ಆಯ್ಕೆಯಾಗಿದ್ದಾನೆ. ಅದು ಒಂದು ರೀತಿ ಹೆಮ್ಮೆಯ ವಿಷಯ. ಅವನು ಸಹ ಯೋಗ ಪ್ರದರ್ಶನವನ್ನು ನೀಡಲಿದ್ದಾನೆ. ಅವನು ಸ್ಟೇಟ್ ಲೆವೆಲ್ ಕಾಂಪಿಟೇಟರ್ಸ್ಗೆ ಇವತ್ತು ಮಧ್ಯರಾತ್ರಿ ಮೂರುವರೆಗೆ ಅವನು ಪ್ರಯಾಣ ಬೆಳೆಸಬೇಕಾಗಿರೋದ್ರಿಂದ ಅವನು ಇವತ್ತು ನಮ್ಮ ಕಾರ್ಯಕ್ರಮ ಇರೋದ್ರಿಂದ ಇವತ್ತು ಇಲ್ಲಿ ಇದ್ಕೊಂಡು ಈ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಆ ಆ ಹುಡುಗ ಇಲ್ಲಿ ಬಂದಿದ್ದಾನೆ. ಅವ್ರಿಗೂ ಸಹ ಸ್ವಾಗತಿಸ್ತಾ ದಯಮಾಡಿ ತಾವೆಲ್ಲರೂ ಸಾವಧಾನದಿಂದ ಈ ಕಾರ್ಯಕ್ರಮನ ವೀಕ್ಷಣೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೋರ್ತಾ ತಮ್ಮೆಲ್ಲರಿಗೂ ಆತ್ಮೀಯತೆಯಿಂದ ಸ್ವಾಗತಿಸ್ತಾ ಇದ್ದೇನೆ. ಪೂಜ್ಯ ಜಡೇಸ್ವಾಮಿಗಳವ್ರ ಬಗ್ಗೆ ಹೇಳೋದಾದ್ರೆ, ಇಂತಹ ಒಂದು ಹೊಸ ಹೊಸ ಕಾರ್ಯಕ್ರಮಗಳನ್ನು ರೂಪಿಸಿ ನಮ್ಮೆಲ್ಲರಿಗೂ ಸಂತೋಷವನ್ನು ಪಡಿಸಿ ಸದ್ಭಕ್ತರಿಗೆ ಮನರಂಜನೆಯನ್ನು ಸಹ ನೀಡಬೇಕು ಅನ್ನೋ ಉದ್ದೇಶದಿಂದ ನಾಳೆ ಕೃಷ್ಣೇಗೌಡರ ಆನೆ ಅನ್ನೋ ಒಂದು ನಾಟಕವನ್ನ ಬೆಂಗಳೂರಿನ ಕಲಾವಿದರು ನಮ್ಮ ಶ್ರೀಮಠದಲ್ಲಿ ನಡೆಸ್ಕೊಂಡಿದ್ದಾರೆ. ಬಹುಶಃ ಕುರಿ ಪ್ರತಾಪ್ ಅಂತೇಳಿ ಟಿವಿ ಮಾಧ್ಯಮದಲ್ಲಿ ಬರ್ತಕ್ಕಂಥ ಒಂದು ತಂಡದವರು ನಾಳೆ ಸುಮಾರು ಇಪ್ಪತ್ತೈದು ಜನ ಕಲಾವಿದರು ಕೃಷ್ಣೇಗೌಡರ ಆನೆಯನ್ನ ನಾಟಕವನ್ನ ನಮ್ಮ ಗ್ರಾಮದಲ್ಲಿ ಅಭಿನಯಿಸಲಿದ್ದಾರೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸ್ವಾಗತ ಕೋರುವ ನಾಗರಾಜಣ್ಣವರಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಕುಮಾರಿ ಇದು ಬೇಬಿ ತನುಷ್ ಅವರಿಂದ ಭರತನಾಟ್ಯ.
ಶರಣು ಶ್ರೀ ಗುರು ಮಲ್ಲೋ ಪರಿಪೂರ್ಣಾನಂದನೇ ಪರಮ ಪರಾತ್ಪರ ಪ್ರಣಮ ಪ್ರಕಾಶನೇ. ಶರಣು ಶ್ರೀ ಗುರು ಮಲ್ಲೋ ಪರಿಪೂರ್ಣಾನಂದನೇ ಪರಮ ಪರಾತ್ಪರ ಪ್ರಣಮ ಪ್ರಕಾಶನೇ. ಶರಣು ಶ್ರೀ ಗುರು ಮಲ್ಲೋ ಪರಿಪೂರ್ಣ ನಂದನೇ. ಏ ಏ ಈಶರೇವಣ ಸಿದ್ಧ ದೇಶ ದಕ್ಷಿಣದೊಳು ಕ್ಲೇಶಗರ ಗುರು ಮಲ್ಲೇಶನ ಅವತಾರನೇ. ಈಶರೇವಣ ಸಿದ್ಧ ದೇಶ ದಕ್ಷಿಣದೊಳು ಕ್ಲೇಶಗರ ಗುರು ಮಲ್ಲೇಶನ ಅವತಾರನೇ. ಈಶರೇವಣ ಸಿದ್ಧ ದೇಶ ದಕ್ಷಿಣದೊಳು ಈಶರೇವಣ ಸಿದ್ಧ ದೇಶ ದಕ್ಷಿಣದೊಳು ಕ್ಲೇಶಗರ ಗುರು ಮಲ್ಲೇಶನ ಅವತಾರನೇ. ಶರಣು ಶ್ರೀ ಗುರು ಮಲ್ಲೋ ಪರಿಪೂರ್ಣ ನಂದನೇ. ಏ ಏ ಧರೆಯೊಳು ದೇವನ ಪುರದೊಳು ನೆಲೆಸಿಯೇ ಪರಿಪರಿ ಮಹಿಮೆಯಿಂ ಮೆರೆವ ಗುರುಸ್ವಾಮಿಯೇ. ಧರೆಯೊಳು ದೇವನ ಪುರದೊಳು ನೆಲೆಸಿಯೇ ಪರಿಪರಿ ಮಹಿಮೆಯಿಂ ಮೆರೆವ ಗುರುಸ್ವಾಮಿಯೇ ಹಿತದೊಳು ನಿತ್ಯವೋ ನುತಿಸಿ ಬೇಡುವೆ ನಿಲ್ಲ. ಹಿತದೊಳು ನಿತ್ಯವೋ ನುತಿಸಿ ಬೇಡುವ ನಿಲ್ಲ. ಹಿತದೊಳು ನಿತ್ಯವೂ ನುತಿಸಿ ಬೇಡುವೆ ನಿಲ್ಲ. ಸುತ ಬಸವನಾದೆಲ್ಲ ಸತತ ಪೊರೆಯೋ ಮುನ್ನ. ಸುತ ಬಸವನಾದೆಲ್ಲ ಸತತ ಪೊರೆಯೋ ಮುನ್ನ. ಶರಣು ಶ್ರೀ ಗುರು ಮಲ್ಲೋ ಪರಿಪೂರ್ಣಾನಂದನೇ. ಪರಮ ಪರಾತ್ಪರ ಪ್ರಣಮ ಪ್ರಕಾಶನೇ ಶರಣು ಶ್ರೀ ಗುರು ಮಲ್ಲೋ ಪರಿಪೂರ್ಣ ನಂದನೇ. ಏ ಏ.
ಪ್ರದರ್ಶನವನ್ನು ನೀಡಿದಂಥ ಬೇಬಿ ತನುಶ್ರೀ ಮಂಜುನಾಥ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಹಾಸ್ಯ ಉಮ್ಮತ್ತೂರು ಬಸವರಾಜ್ ಅವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಲವು ಮಾತೆಯರು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಶ್ರೀ ಗುರುಮಲ್ಲೇಶ್ವರ ದಾಸೋಹ ಮಠದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಪ್ರವಚನ ಕಾರ್ಯಕ್ರಮ. ನಾನು ಪರಮಪೂಜ್ಯ ಜಡೆ ಸ್ವಾಮೀಜಿಯವರು, ನಾವು ಪುಟಾಣಿ ವಿದ್ಯಾರ್ಥಿಗಳೇ. ದಯಮಾಡಿ ಅಲೋ ಕುಸೋ ಜಗಳದಿಗ ನಾಳ್ಗಳ ಸುಮಿರವ ಈ ಕಡೆ ಬರುವಲ್ಲಿ ಪೂಜ್ಯರು ಈ ಮಠಕ್ಕೆ ಇಷ್ಟು ಜನ ಹುಡುಗರು ಬರ್ತಾರೆ ಅಂತ ಗೊತ್ತಿತ್ತು, ಅದಕ್ಕೋಸ್ಕರ ಏ ಚಿನ್ನೋ ಸುಮಿರವ ಬೆಳಿಗ್ಗೆ ಮಾತಾಡ. ಯಾಕೆಂದ್ರೆ ನಾವು ಮಾತಾಡುವಾಗ ಪೂಜ್ಯರು ಎಷ್ಟು ಇದು ಅಂದ್ರೆ, ನಮ್ಮ ಕಳೆದ ವಾರ ನಾವೊಂದು ಆಶ್ರಮದಲ್ಲಿ ಸೇರಿದ್ವಿ.
ಆ ಆಶ್ರಮದಲ್ಲಿ ಇದ್ದಾಗ ನಮ್ಮ ಶ್ರಾವಣ ಮಾಸದ ಪೂಜೆ ಇದೆ ಬನ್ನಿ ಅಂತ ಹೇಳಿದ್ರು ಪೂಜ್ಯ ಸ್ವಾಮೀಜಿಯವರು. ಇಷ್ಟೊಂದು ಅದ್ಭುತವಾಗಿ ನಿಮ್ಮನ್ನೆಲ್ಲ ನೋಡಿದಾಗ ನಮಗೆ ಜಗತ್ತಿನಲ್ಲಿ ಎಲ್ಲೂ ಇಲ್ಲದಂತ ಖುಷಿ ಆಯ್ತು. ಚಪ್ಪಾಳೆ ಬಡೀರಿ ಯಾಕೆ ಅಂತ ಹೇಳ್ತೀನಿ. ಹತ್ತು ಸಾವಿರ ಜನ ಕೂತಿರ್ಲಿ, ಲಕ್ಷ ಜನ ಕೂತಿರ್ಲಿ, ನೀವೆಲ್ಲ ವಿಭೂತಿ ಕಟ್ಟಕೊಂಡು ನಗ್ತಾ ನಗ್ತಾ ಕೂತಿದಿರಲ್ಲ, ದೇವರನ್ನೇ ಇನ್ನುಳಿದ ಕಡೆ ಈ ತರ ಕೂತ್ಕೊಳ್ಳಲ್ಲ. ಸತ್ಯ ಹೇಳ್ತಾ ಇದ್ದೀನಿ, ನಿಮ್ ಮೆಚ್ಚಕ್ಕಲ್ಲ. ಇನ್ನುಳಿದ ಕಡೆ ಹೆಂಗ್ ಕೂತಿರ್ತಾರೆ ಅಂದ್ರೆ ಕಾರ್ಯಕ್ರಮಕ್ಕೆ ಬಂದ್ರೆ ನೋಡ್ಬೇಕು ನೀವು. ಯಾಕೆ ಮನುಷ್ಯನಿಗೆ ಆಯುಸ್ ಕಮ್ಮಿ ಆಯ್ತಾ ಇದೆ ಅಂದ್ರೆ, ಇತ್ತೀಚೆಗೆ ಇತ್ತೀಚೆಗೆ ಆಯುಸ್ ಯಾಕೆ ಕಮ್ಮಿ ಆಯ್ತಾ ಇದೆ ಅಂದ್ರೆ, ನಮ್ ಈ ಕಡೆ ಭಾಗ ಬಹಳ ಚೆನ್ನಾಗಿ ಕಾಣ್ತೀರಿ, ವಯಸ್ಸಾಗಿರೋರೆಲ್ಲ ಇದ್ದಾರೆ, ಎಂಬತ್ತೈದು ವರ್ಷ, ತೊಂಬತ್ತು ವರ್ಷ, ತೊಂಬತ್ತೈದು ವರ್ಷ ಇನ್ನೂ ತಿರುಗಾಡ್ತಾ ಇದ್ದಾರೆ, ಜೊತೆ ಪುಣ್ಯಾತ್ಮರು ಬಂದು ಕೂತವ್ರೆ. ಇನ್ ನಮ್ ಪೀರಿಯಡ್ ನೋಡ್ಕೊಳ್ಳಿ, ಏನು ಅಂದ್ರೆ ಒಳ್ಳೆ ಇಪ್ಪತ್ತು ವರ್ಷಕ್ಕೆ ಒಳ್ಳೆ ಫಿಗರ್ ಕಂಡಾಗ ಕಾಣ್ತಿರ್ತೀವಿ, ಮೂವತ್ತು ವರ್ಷಕ್ಕೆ ಪ್ರೆಷರ್ ಶುರುವಾಯ್ತೆ, ನಲವತ್ತು ವರ್ಷಕ್ಕೆ ಶುಗರು, ಐವತ್ತು ವರ್ಷಕ್ಕೆ ಡಮಾರು, ಇಲ್ವೇ ಇಲ್ಲ. ಅದರಲ್ಲೂ ನಾವು ಬಿಡಿ ಗಂಡಸರುಗಳಂತೂ ಕೇಳಲೇ ಬಿಡಿ, ಏ ಚಿನ್ನ ಈ ಗಂಡು ಕರೆದು ಇಲ್ಲ ಕುಣ್ಸಿ, ಆ ಹೆಣ್ಣು ಕರೆದು ಇತ್ತ ಕುಣ್ಸಿ ಕೂತ್ಕೊಪ್ಪ. ಯಾಕಂದ್ರೆ ನಾವು ಮಾತಾಡುವಾಗ ನಮಗೇನು ಅಂದ್ರೆ ಗಂಡಸರುಗಳಿಗೆ ಭಾರಿ ಪ್ರೆಷರು. ನಾವು ಪ್ರೆಷರ್ ಇಲ್ಲದೆ ಹೋದ್ರು ನಾವೇ ಪ್ರೆಷರ್ ಮಾಡ್ಕೋತೀವಿ. ನಾವು ಒಂಥರ ಜನ ಕೇಳಿ, ನಾವೇನಾದ್ರು ರಾತ್ರಿ ಪ್ರವಚನಕ್ಕೆ ಹೋಗಿದ್ರಿ? ಹಾ ಹೋಗಿದ್ವಿ. ಸುತ್ತೂರು ಜಾತ್ರೆಗೆ ಹೋಗಿದ್ರೆ ಐತಲ್ಲ, ಹ್ಞೂ. ಗುರುಮಲ್ಲೇಶ್ವರನ್ ಗದ್ದಕ್ಕೆ ಹೋಗಿದ್ರೆ, ಹ್ಞೂ. ನಾವು ಗಂಡಸರು ಇಷ್ಟೇ ಮಾತಾಡೋದು. ನೆಂಟರು ಬಂದಿರಲ್ಲ ನೆನ್ನೆ ವಾದ್ರ ಅಂತ ಯಾರು ಕೇಳೋರು, ಹ್ಞೂ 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 ಅನ್ಕೊಂಡು ಏನಾಗ್ಬಿಡ್ತೀವಿ ಅಂದ್ರೆ ನಲವತ್ತೈವತ್ತು ವರ್ಷಕ್ಕೆ ಕೈ ಕಾಲು ತಿರ್ಕೊಂಡು ಹ್ಞೂ ಆಗ್ಬಿಡ್ತೀವಿ. ಚೆನ್ನಾಗಿದ್ದಾಗ ನಗ್ನಾಡಲ್ಲ, ಸಂತೋಷವಾಗಿದ್ದಾಗ ನಗ್ನಾಡಲ್ಲ. ನೋಡ್ಬೇಕು ನೀವು ಸುಮಾರು ಜನ ಹೆಂಗಂದ್ರೆ ಹ್ಞೂ ಏನಪ್ಪ ಇಡೀ ಪ್ರಪಂಚದಲ್ಲಿ ಇವ್ರು ಒಬ್ಬರೇ ಹೊತ್ಕೊಂಡ್ರ ಅವ್ರೇನಾಗ. ಅದ್ರ ಪಾಪ ಹೆಂಗಸ್ರು ಹಂಗಲ್ಲ, ಸಂದರ್ಭ ಸಿಕ್ಕದಾಗ ನೆಗನಾಡ್ತಾರೆ. ನೋಡಿ ಬೇಕಾದ್ರೆ ನಾವು ಮೈಸೂರು ನಮ್ಮೂರಿಂದ ನಾವು ಬೆಂಗಳೂರಿಗೆ ಶೂಟಿಂಗ್ ಹೋಗ್ಬೇಕಾದ್ರೆ, ಸಿನಿಮಾಕ್ಕೆ ಹೋಗ್ಬೇಕಾದ್ರೆ ನೋಡ್ತಿರ್ತೀವಲ್ಲ, ಉದ್ದಕ್ಕೂ ಬೋರ್ಡ್ ಇರೋವೆಲ್ಲ ಏನಂತ ಅಂದ್ರೆ ಬರೀ ಗಂಡಸರವೇ ಫೋಟೋ. ಏನು ಮಹಾದೇವ ಮೂವತ್ತೊಂದು ವರ್ಷ, ಸಿದ್ದಯ್ಯ ಇಪ್ಪತ್ತೈದು, ಎಲ್ಲ ಹೀಗೆ ಬೋರ್ಡ್ಗಳು. ಯಾವಾಗ ತಾರ ಒಂದು ಹೆಂಗಸರು ಬೋರ್ಡ್ ನೋಡಿದ್ರೆ ನೀವು? ಇಲ್ಲ. ಹೆಂಗಸರು ಬೋರ್ಡ್ ಯಾಕಿಲ್ಲ ಅಂದ್ರೆ ಹೆಂಗಸರಿಗೆ ಸಾವಿಲ್ಲ ಅಂತಲ್ಲ. ಹೆಂಗಸರು ಬೋರ್ಡ್ಗಳವ ಯಾವ ತರ ಅವ ಅಂದ್ರೆ, ಕಮಲಮ್ಮ ತೊಂಬತ್ತೈದು ವರ್ಷ, ಮಹಾದೇವಮ್ಮ ನೂರ ಮೂರು ವರ್ಷ, ಹಿಂಗೆ ಅವರು ಎಂಬತ್ತರಿಂದ ತೊಂಬತ್ತು ವರ್ಷ ರೀಚ್ ಆಯ್ತಾರೆ. ಕಾರಣ ಏನು ಅಂದ್ರೆ ಚೆನ್ನಾಗಿದ್ದಾಗ ನಗ್ನಾಡ್ತಾರೆ, ಸಂತೋಷವಾಗಿದ್ದಾಗ ನಗ್ನಾಡ್ತಾರೆ. ನೋಡಿ, ಏನಾದ್ರೂ ಸತ್ ಮೇಲೆ ಬಾಯಿ ಬಿಟ್ಬಿಟ್ರೆ ಏನ್ ಮಾಡ್ತಾರೆ ಹೇಳಿ? ಏನು ಮಾಡಲ್ಲ, ಅಕ್ಕಿ ಕಾಳ ಕಂಡು ತುಂಬಿಡ್ತಾರೆ. ಅದಕ್ಕೆ ಚೆನ್ನಾಗಿದ್ದಾಗ ನಗ್ನಾಡ್ಬೇಕು, ಇಂಥ ಕಾರ್ಯಕ್ರಮಗಳು ಬಂದಾಗ ನಗಬೇಕು. ಆಗ ಬಿ ಪಿ ಶುಗರು ಏನು ಬರಲ್ಲ. ನಮ್ ತಾವ್ ಏನಾಗಿದೆ ಅಂದ್ರೆ ನಗ್ನಾಡಲ್ಲ, ಸಂತೋಷವಾಗಿರಲ್ಲ. ದೊಡ್ಡದಾಗಿ ಚಪ್ಪಾಳೆ ಹೊಡಿರಿ, ಅದ್ಭುತವಾಗಿ ಭಜನೆ ಮಾಡಿದ್ರು ನಿಮ್ ಕಲಾವಿದರು, ಎಷ್ಟು ಚೆನ್ನಾಗಿ ಮಾಡಿದ್ರು ಭಜನೆ. ಆಮೇಲೆ ಈಗ ಒಂದು ಪುಟ್ಟ ಹುಡುಗಿ ಬಂತು, ಒಂದು ಪುಟ್ಟುಡಿಗೆ ಭರತನಾಟ್ಯ ಮಾಡ್ತು. ಯಾವ ಈ ಊರು ಪ್ರತಿಭೆ ಆದ್ರೆ ಇನ್ನೂ ಒಂದು ಚಪ್ಪಾಳೆ ಹೊಡೀರಿ ಸರ್. ಭರತನಾಟ್ಯ ಅದ್ಭುತ ಕಲೆ. ನೀವು ಪ್ರಪಂಚದ ಯಾವ ಮೂಲೆಯಲ್ಲಿ ಹೋಗಿ ಮಾತಾಡಿದ್ರು ಕೂಡ ಭರತನಾಟ್ಯಕ್ಕೆ ಒಂದು ಬೆಲೆ ಇದೆ ಅಂತ ಭರತನಾಟ್ಯವನ್ನು ಮಾಡಿದಂಥ ಕಲಾವಿದೆಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ. ಯಾಕೆಂದ್ರೆ ನಮ್ಮ ಕಡೆ ಏನು ಅಂದ್ರೆ ಮಾತು ಎಲ್ಲ ಏನ್ ತಿಳ್ಕೊಬಿಟ್ಟವ್ರ ಜೀವನ ಹಂಗೆ ಹಿಂಗೆ, ಅಯ್ಯೋ ಅದು ಭಾರ ಇದು ಭಾರ ನಮ್ಗಿದು ನಮ್ ಏನೂ ಇಲ್ಲ, ನಮ್ದು ಏನು ಅಂದ್ರೆ ಜೀವನ ಸಾಗ್ಸಕ್ ಬರಲ್ಲ. ನನಗೇನಾಗಿದೆ ಅಂದ್ರೆ ಆಸೆ ಜಾಸ್ತಿ ಮನುಷ್ಯನಿಗೆ. ಈಗ ನೋಡಿ ಪಕ್ಕದಲ್ಲಿ ಯಾರು ಏಳು ಸರ ಹಾಕಂಡ್ ಕೂತಿದ್ರೆ ನಮಗೆ ಚಪ್ಪಲು ಶುರುವಾಯ್ತೆ. ಬಟ್ ನಿಮಗಂದ್ರೆ ನಾನು ಏಳು ಸರ ಮಾಡಿಸ್ಕೊಂಡು ಹಾಕೊಂಡಿದ್ರೆ ಚೆನ್ನಾಗಿರೋದು. ಪಕ್ಕದಲ್ಲೆಲ್ಲ ಮೂರೆಲ್ಲ ಸರ ಹಾಕೊಂಡಿದ್ರೆ ಅಂತೂ ಇನ್ನೂವೇ ಒಂದು ಮನೆ ಕಟ್ಟಿದ್ರೆ ಏನನ್ಸುತ್ತೆ ಅಂದ್ರೆ, ಅಯ್ಯೋ ಇನ್ನೊಂದು ಮನೆ ಕಟ್ಬಿಟ್ಟು ಬಾಡಿಗೆ ಕೊಟ್ಬಿಟ್ಟಿದ್ರೆ ಸಂಸಾರ ಯಾರು ಮೇಂಟೈನ್ ಆಗ ಅದು ಕಟ್ಟಿದ್ರು ನೀ ಅಯ್ಯೋ ಇನ್ನೊಂದು ಮನೆ ಕಟ್ಬಿಟ್ಟು ನಂಗೆ ಕಿರಿ ಮಗಳ ಹೆಸರು ಬರೆದು ಬಿಟ್ಟಿದ್ರೆ. ಅದಕ್ಕೆ ಹೇಳ್ತಾರೆ ಚಿಂತೆ ಜಗತ್ತಿನಲ್ಲಿ ಇದ್ದೇ ಇದೆ, ನೀವು ಅನ್ಕೊಂಡಿರ್ಬೋದು. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಬಡತನಕ್ಕೆ ಉಡುವ ಚಿಂತೆ, ಉಣಲಾದ್ರೆ ಉಡುವ ಚಿಂತೆ, ಉಡಲಾದ್ರೆ ಇಡುವ ಚಿಂತೆ, ಇಡಲಾದ್ರೆ ಹೆಂಡಿರ ಚಿಂತೆ, ಹೆಂಡಿರಾದ್ರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ ಅಂತ. ಚಿಂತೆ ಇಲ್ಲವೇ ಇಲ್ಲ ಅನ್ಬೇಡಿ ನೀವು, ಎಲ್ಲರಿಗೂ ಇದೆ. ಯಾರಿಗೆ ಇಬ್ಬರು ಬಿಟ್ಟು ಇನ್ನು ಉಳಿದವ್ರಿಗೆಲ್ಲ ಚಿಂತೆ ಇದೆ ಜಗತ್ತಲ್ಲಿ. ಯಾರಿಗೆ ಇಬ್ಬರು ಚಿಂತೆ ಇಲ್ಲ ಹೇಳಿ? ಯಾರಿಗಿಲ್ಲ ಸರ್ ಚಿಂತೆ? ಓ ಇಬ್ಬರಿಗಿಲ್ಲ. ಯಾರು ಹುಟ್ಟಿಲ್ಲ ಅವ್ರಿಗೆ, ಯಾರು ಬದುಕಿಲ್ಲ ಅವ್ರಿಗೆ, ಅವ್ರಿಬ್ಬರು ಬಿಟ್ಕೊಂಡ್ರೆ ಇನ್ನು ಉಳಿದವ್ರಿಗೆಲ್ಲ ಚಿಂತೆನೆ. ಅದಕ್ಕೆ ಒಂದು ಮಾತು ಹೇಳ್ತಾರೆ ಏನಂತಂದ್ರೆ, ತಾವು ಎಷ್ಟಿರ್ತದೋ ಅಷ್ಟಕ್ಕೆ ಬಾರದು ಬಪ್ಪದು ಬಪ್ಪದು ತಪ್ಪದು ಅಂದ್ರು. ನಾಳೆ ಬಪ್ಪದು ನನಗಿದ್ದೇ ಬರಲಿ, ಏನೂ ಆಗಲ್ಲ. ಜಗತ್ತಿನಲ್ಲಿ ಏನಿದೆಯೋ ಅದನ್ನ ನಾವು ಪ್ರೀತಿಯಿಂದ ಸ್ವೀಕಾರ ಮಾಡ್ಕೊಂಡು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಜೀವನ ನಾವೇನ್ ಅನ್ಕೊಂಡ್ಬಿಟ್ಟಿದೀವಿ ಅಂದ್ರೆ, ಅಯ್ಯೋ ಅದು ಮಾಡ್ಬೇಕಾಗಿತ್ತೇನೋ, ಅಯ್ಯೋ ಇನ್ನೊಂದು ಬಿಲ್ಡಿಂಗ್ ಕಟ್ಬಿಟ್ಟಿದ್ರಿಂದ ಏನೂ ಇಲ್ಲ. ಜೀವನ ಬಹಳ ಸುಲಭ. ಏನ್ ಹೇಳಿ, ಕಿವುಗತ್ತಿ ಹಾಕಿದ್ರು ಶೀತ, ಮೂಗತ್ತಿ ಹಾಕಿದ್ರು ಗೋತ, ಇಷ್ಟೇ ಬದುಕು. ನಾವೇನ್ ಮಾಡ್ಕೊಂಡ್ಬಿಟ್ಟಿವಿ ಅಂದ್ರೆ, ಅಯ್ಯೋ ನಾನು ಮಾಡ್ಲಿಲ್ಲ, ಇದು ಮಾಡ್ಲಿಲ್ಲ, ಏನೂ ಮಾಡೋದಲ್ಲ. ಈಗ ನಮ್ಮ ಕಡೆಯಿಂದ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ನಮ್ಮ ಜಗ್ಗು ಜಾದೂಗಾರ್ ಒಂದು ಕಲೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾನೆ. ಯಾಕೆ ಚಪ್ಪಾಳೆ ಹೊಡೀರಿ ಅಂದ್ರೆ, ಸಮಯ ಸಿಕ್ಕಿದಾಗ ಚಪ್ಪಾಳೆ ಹೊಡೀರಿ. ಬೆಂಗಳೂರಲ್ಲಿ ಸುಮಾರು ಜನ ದೊಡ್ಡವರು ಗೊತ್ತು, ಬೆಂಗಳೂರಲ್ಲಿ ದುಡ್ಡು ಕೊಟ್ಬಿಟ್ಟು ಚಪ್ಪಾಳೆ ಹೊಡಿತಾರೆ ಬೆಳಗ್ಗೆನಾಗ, ಗೊತ್ತಿರುತ್ತೆ ಸಿಟಿ ತಮಗೆಲ್ಲ. ಬೆಳಗ್ಗೆನಾಗ ಪಾರ್ಕಲ್ಲಿ ನಿಂತ್ಕೊಂಡು ದುಡ್ಡು ಕೊಟ್ಬಿಟ್ಟು ಚಪ್ಪಾಳೆ ಹೊಡಿಯೋದು, ದುಡ್ಡು ಕೊಟ್ಬಿಟ್ಟು ನೆಗನಾಡೋದು, ಆ ಊ ಆ ಅನ್ನೋದು ದುಡ್ಡು ಕೊಟ್ಬಿಟ್ಟು. ಯಾಕೆ ಮಕ್ಕ ಮರಿ ಇಂಥ ಕಾರ್ಯಕ್ರಮದಲ್ಲಿ ನೆಗನಾಡ್ದಾನೆ. ಈಗೇನು ಮಾಡದೆ ಹೋದ್ರೆ ಹೀಗೆ ಆಗೋದು. ಈಗ ನಾವು ನೆನಕತ್ತಾ ಇರ್ತಕ್ಕಂಥ ದಾಸೋಹ ಚಕ್ರವರ್ತಿ ಗುರುಮಲ್ಲೇಶ್ವರನ ನೆನೀತಾ ಈ ಒಂದು ಜಾದುವನ್ನ ಮಾಡ್ತಾರೆ. ಚೆನ್ನಾಗಿದ್ರೆ ಆಮೇಲೆ ಚಪ್ಪಾಳೆ ಹೊಡೀರಿ.